ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಷಯ ಏನಂತಂದರೆ ಇನ್ವೆಸ್ಟ್ಮೆಂಟ್, SIP, growth. So ನಿಮಗೆಲ್ಲ ಹೇಳ್ತಿರ್ತಾರೆ, ಸೊ ನೀವು ಒಂದು ಸ್ವಲ್ಪ ದುಡ್ಡನ್ನ ಸೇವ್ ಮಾಡಬೇಕು, ನಿಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಕಷ್ಟದ ಕಾಲಲ್ಲಿ ಹೆಲ್ಪ್ ಆಗುತ್ತೆ ಅಂತ. ಸೊ ನಿಮಗೆ ಕನ್ಫ್ಯೂಷನ್, ಯಾವ್ದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು, ಏನರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು, ಲೈಕ್ ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಾ, ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಾ, ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಾ ಅಂತ. ಸೊ ನೀವು ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ನಿಮಗೆ ಮಿನಿಮಮ್ ಲ್ಯಾಕ್ಸ್, ಕ್ರೋರ್ಸ್ ಫಂಡ್ಸ್ ಬೇಕು. ಸೊ ಅದೇ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಅದಕ್ಕೆ ಫುಲ್ ಹೈಯಲ್ಲಿ ಹೋಗಿದೆ ಗೋಲ್ಡ್ ಪ್ರೈಸು, ಪರ್ ಗ್ರಾಮ್ 10,000 ಆ ಥರ ಪ್ರೈಸ್ ಇದೆ. ನೆಕ್ಸ್ಟ್ ಬರೋದೇ ಸ್ಟಾಕ್ ಮಾರ್ಕೆಟ್, ಶೇರ್ಸ್. ಸೊ ನಿಮಗೆ ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಕಂಪ್ನಿ ಬಗ್ಗೆ ಫುಲ್ ಫಂಡಮೆಂಟಲ್ ಅನಾಲಿಸಿಸ್ ಗೊತ್ತಿರಬೇಕು. ಬ್ಯಾಲೆನ್ಸ್ ಶೀಟ್ ಯಾವ ಥರ ವರ್ಕ್ ಆಗುತ್ತೆ, ಕ್ಯಾಶ್ ಫ್ಲೋ ಮತ್ತು profit and loss statement. So next option ಬರೋದೇ ನಿಮಗೆ mutual fund, SIP. So mutual fund ಯಾವ ಥರ ವರ್ಕ್ ಆಗುತ್ತೆ, SIP ಯಾವ ಥರ ವರ್ಕ್ ಆಗುತ್ತೆ, ಮ್ಯೂಚುವಲ್ ಫಂಡ್ ಅನ್ನೋ ಥಿಂಗ್ ಬಟ್ SIP ಎರಡು ಒಂದೇ. ಸೊ ನೀವು ಲಮ್ಸಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಲೈಕ್ ಒನ್ ಟೈಮ್ ಇನ್ವೆಸ್ಟ್ ಮಾಡೋಣ ಲಮ್ಸಮ್ ಅಂತಾರೆ. So monthly like RD type, RD ಅಂದರೆ ರೆಕರಿಂಗ್ ಡೆಪಾಸಿಟ್. ನೀವು ಬ್ಯಾಂಕಲ್ಲಿ ಯಾವ ಥರ ಕಟ್ತಿರೋ ಮಂತ್ಲಿ ಮಂತ್ಲಿ ಒಂದು 5,000 10,000 ಆ ಥರ ಎವ್ರಿ ಒಂದು 12 ಮಂತ್ಸ್ ಆ ಥರ ಕಟ್ಕೊಂಡು ಹೋಗ್ತಿರಲ್ಲ. ಸೊ ಅದೇ ಥರ SIP ಕೂಡ ಕಟ್ಕೊಂಡು ಹೋಗೋದು ಎವ್ರಿ ಮಂತ್ ಒಂದು 5,000 10,000. SIP 500 100 ರುಪೀಸಿಂದ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ನಿಮ್ಗೆ ಇಲ್ಲೊಂದು ಡೌಟ್ ಬರ್ಬೋದು, SIP ಯಾವ ಥರ ವರ್ಕ್ ಆಗುತ್ತೆ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಯಾವ ಥರ ವರ್ಕ್ ಆಗುತ್ತೆ, ನಮ್ಮ ಫಂಡ್ನ ಯಾರು ಇವಾಗ ನಾವು 100 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಪ್ಪ, ಅದು ಎಲ್ಲೋಗುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೊ ಅದನ್ನ ಟೇಕ್ ಕೇರ್ ಮಾಡೋಕ್ಕೆ ಫಂಡ್ ಮ್ಯಾನೇಜರ್ಸ್ ಅಂತ ಇರ್ತಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಪಬ್ಲಿಕ್ಕಿಂದ ಮನಿ ಕಲೆಕ್ಟ್ ಮಾಡ್ತಾರೆ. ನಿಮ್ಮ ಥರನೇ ಎಷ್ಟೊಂದು ಜನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಫಂಡ್ ರಿಸೀವ್ ಆಗುತ್ತೆ, ಕ್ರೋರ್ಸ್ ಆಫ್ ಫಂಡ್ ರಿಸೀವ್ ಆಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ಅವ್ರು ತುಂಬ ಎಕ್ಸ್ಪರ್ಟ್ ಆಗಿರ್ತಾರೆ ಮಾರ್ಕೆಟಲ್ಲಿ, ಯಾವ ಕಂಪ್ನಿ ಗುಡ್ ರಿಟರ್ನ್ಸ್ ಕೊಡ್ತಾ ಇರುತ್ತೆ. So profit and loss statement check ಮಾಡ್ತಾರೆ, ಲೈಕ್ ಫಂಡಮೆಂಟಲ್ ಅನಾಲಿಸಿಸ್, ಪೂರ್ತಿ ಟೆಕ್ನಿಕಲ್ ಅನಾಲಿಸಿಸ್ ಎಲ್ಲ ಚೆಕ್ ಮಾಡಿ ಯಾವ ಕಂಪ್ನಿ ಒಳ್ಳೆ ಗ್ರೋತ್ ಇದೆ, ಫ್ಯೂಚರ್ ಒಳ್ಳೆ ಗ್ರೋತ್ ಇದೆ. ಸೊ ಪಾಸ್ಟ್ ಪರ್ಫಾರ್ಮೆನ್ಸ್ ನೋಡಿ ಅವ್ರ ಕಂಪ್ನಿದು, ಯಾವ ಕಂಪ್ನಿ, ಈ ಕಂಪ್ನಿ ಲೈಕ್ ಫ್ಯೂಚರಲ್ಲಿ ಒಳ್ಳೆ ಗ್ರೋತ್ ಇದೆ, ಸೊ ಅಂಥ ಕಂಪ್ನಿ ಮೇಲೆ ನಿಮ್ಮ ಫಂಡ್ನ ಎತ್ಕೊಂಬಂದು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಅವ್ರಿಗೆ ಲೈಕ್ ಏನೋ ಅವ್ರಿಗೆ ಅನ್ಸುತ್ತೆ ಈ ಕಂಪ್ನಿ ಅವ್ರದ್ದು ಲೈಕ್ ಸ್ಕೀಮ್ಸ್ ಇರುತ್ತೆ, multiple schemes like large companies, mid companies, large and mid, ಮತ್ತು mutual like blue chip funds. So funds multiple funds ಇರುತ್ತೆ, like ETF, exchange gold fund ಕೂಡ ಇರುತ್ತೆ. ಅದ್ರಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಬೇಕಾದ್ರೆ ನೀವು ಸೇಮ್ SIP ETF ಅಲ್ಲಿ ಕೂಡ ಮಾಡ್ಬೋದು. ನಿಮ್ಗೆ ಗೋಲ್ಡಲ್ಲಿ ಲೈಕ್ 10,000 ರುಪೀಸ್ ನಿಮ್ಗೆ ಪರ್ ಗ್ರಾಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂದರೆ 500 ರುಪೀಸ್ ಕೂಡ ನೀವು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಲೈಕ್ ಅದು actual gold price, market price ಇರುತ್ತೆ. ಸೊ ಅದ್ರಲ್ಲಿ ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ಇದು ಒನ್ ಆಫ್ the good. ನೀವೇನಾದರೂ ಗೋಲ್ಡಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ETF funds ಅಂತಾನೂ ಬರುತ್ತೆ, exchange traded fund like gold BeES, gold funds. So ಅದ್ರಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆ SIP, so ಈ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಮತ್ತು SIPಲಿ ಯಾವುದೇ ಥರದ ಲಾಕ್ ಇನ್ ಪೀರಿಯಡ್ ಇರಲ್ಲ, ನೀವು ಯಾವಾಗ ಬೇಕಾದ್ರೂ ವಿತ್ಡ್ರಾ ಮಾಡ್ಬೋದು.
ಸೊ ಮತ್ತೆ ಇನ್ನೊಂದು ನಿಮಗೆ ಬರುತ್ತೆ SIP ಫ್ರಾಡಾ. ಸೊ SIP ಏನು ಫ್ರಾಡ್ ಇಲ್ಲ, ಅದು ಮಾರ್ಕೆಟ್ ಲಿಂಕ್ಡ್ ಪರ್ಫಾರ್ಮೆನ್ಸ್ ಆಗುತ್ತೆ. ಸೊ ಕಂಪ್ನೀಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರಲ್ಲ, ಸೊ ಮಾರ್ಕೆಟ್ ಯಾವ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ, ಸೊ ನಿಮ್ಗೆ ಆ ಥರ SIPಯಲ್ಲಿ ಕೂಡ ನಿಮ್ಗೆ ರಿಟರ್ನ್ ಸಿಗುತ್ತೆ. ಸೊ ಇವತ್ತಿನ ವಿಷಯ ಫ್ರೆಂಡ್ಸ್. ಮತ್ತು ಇನ್ನೊಂದು SIP ಮಾಡ್ಬೋದು, ಒಳ್ಳೆ ಇನ್ವೆಸ್ಟ್ಮೆಂಟು, ನಿಮ್ಮ ಫ್ಯೂಚರ್ಗೆ ಒಳ್ಳೆ ಲೈಕ್ ಗ್ರೋತ್ ಆಗುತ್ತೆ, ಮತ್ತು ಸೇವ್ ಕೂಡ ಇರುತ್ತೆ. ಸೊ ನಿಮ್ಮೊಂದು ಸೇಫ್ಟಿ ಅಂದರೆ ಒಂದು 5,000 ನಾವೆಲ್ಲೆಲ್ಲೋ ಸ್ಪೆಂಡ್ ಮಾಡ್ತೀರಿ. ಸೊ ಇದು ಈ ಥರದ್ರಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸೊ ನಿಮ್ಗೊಂದು ಒಳ್ಳೆ ರಿಟರ್ನ್ಸ್ ಇರುತ್ತೆ ಮತ್ತು ಒಳ್ಳೆ ಗ್ರೋತ್ ಇರುತ್ತೆ. ಸೊ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೊಂದು ಸೆಕ್ಯೂರ್, ಒಂದೇನೋ ಎಮರ್ಜೆನ್ಸಿ ಫಂಡ್ ಏನೋ ಕಷ್ಟ ಕಾಲ ಅಂತ ಬಂದರೆ ತೊಗೊಂಡು ಅದನ್ನು ಯೂಸ್ ಮಾಡ್ಕೊಬೋದು. ಸೊ ಇವತ್ತಿನ ವಿಷಯ ಇದಾಗಿತ್ತು. ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ ತೊಗೊಂಬರ್ತೀನಿ. Okay friends, thank you, bye.